ಒಂದು ಕಿಂಡಿಲೆ ಗಾಳಿ ಬೆಳಕು ಬೀಳ್ತದ ಅಷ್ಟೇ, ಮತ್ತೆಲ್ಲಿ ಕೂಡ ತಪ್ಪಿಸ್ಕೊಂಡು ಹೋಗ್ಲಕ್ಕೆ ಅವಕಾಶ ಇಲ್ಲ. ಮೊದಲೇ ಬೆಟ್ಟ ಗುಡ್ಡಗಳಿಂದ ಆವರಿಸಲ್ಪಟ್ಟಂಥ ಒಂದು ಪ್ರದೇಶ ಇದು. ಹದಿಮೂರು ವರ್ಷಗಳ ನಂತರ ವಾಪಸ್ ಬಂದು ಪಲ್ಲವರನ್ನು ಸೋಲಿಸಿ ಹೊಳ್ಳಿ ಪುನಃ ವಶಪಡಿಸ್ಕೊತಾನ ಈ ಸಾಮ್ರಾಜ್ಯ. ಅಲ್ಲಿಯವರೆಗೂ ಈ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿದ್ದು ಒಂದು ಮಹಿಳೆ. ಹೆಂಗಿದ್ರಿ ಎಲ್ಲ ದೊಡ್ಡ ಮಂದಿ? ಮೊದಲನೇದಾಗಿ ಎಲ್ಲ ನಮ್ಮ ದೊಡ್ಡ ಮಂದಿಗೆ ನನ್ನ ನಮಸ್ಕಾರಗಳು. ನೋಡ್ರಿ, ಬಾದಾಮಿಗೆ ವಿತೌಟ್ ಮನಿ ಟ್ರಾವೆಲಿಂಗ್ ಬಂದು ಎರಡು ದಿನ ಆಯಿತು. ಇವತ್ತು ಬಾದಾಮಿ ಒಳಗೆ ನಮ್ಮ ಫ್ರೆಂಡ್ ರೂಮ್ನಾಗ ಉಳ್ಕೊಂಡ್ವಿ. ಬಾದಾಮಿ ಬಂದು ಈ ಬಾದಾಮಿಯನ್ನು ಆಳಿದಂತಹ ಒಬ್ಬ ಶ್ರೇಷ್ಠ ವೀರ ಯೋಧ ಅರಸ ಇಮ್ಮಡಿ ಪುಲಕೇಶಿ. ಈ ಇಮ್ಮಡಿ ಪುಲಕೇಶಿ ಬಗ್ಗೆ ತಿಳ್ಕೊಳ್ಳಾರ್ದೆ ಹೋಗೋಕ್ಕಾಗಲ್ಲ. ಅವರು ಆಳಿದಂಥ, ಅವರು ಮೆಟ್ಟಿದಂತಹ ನೆಲ ಇದು. ಈ ನೆಲದೊಳಗೆ ನಿಂತು ಅವ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಂತ ನೀವು ನೋಡ್ಲಾರ್ದು ತೋರಿಸ್ತೀನಿ, ನೀವು ಕೇಳಾರ್ದು ಹೇಳಿರ್ತೀನಿ. ನೋಡ್ರಿ, ಈ ವಿಡಿಯೋ ಫುಲ್ ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಅದ್ಭುತವಾದ ಇಮ್ಮಡಿ ಪುಲಕೇಶಿಯ ಒಂದು ಶ್ರೀಗಂಧದ ಅರಮನೆ ಇತ್ತು. ಆ ಒಂದು ಅರಮನೆ ಎಲ್ಲಿತ್ತು, ಹೇಗಿತ್ತು ಅನ್ನೋದನ್ನು ನಾನು ಎಕ್ಸ್ಪ್ಲೋರ್ ಮಾಡ್ತಾ ತೋರಿಸ್ಕೋತ ಹೋಗ್ತೀನಂತ. ಬನ್ನಿ ನನ್ನ ಜೊತೆ ನೀವು ಕೂಡ ಈ ಬಾದಾಮಿ ಕೋಟೆಯನ್ನು ನೀವು ನನ್ನೊಂದಿಗೆ ಸುತ್ತಾಕ್ರಿ. ಕರ್ನಾಟಕದ ಗತವೈಭವ ಸಾರುವಂತಹ ಪ್ರಸಿದ್ಧವಾದ ಮನೆತನ, ಬಲಿಷ್ಠವಾದ ಯೋಧ, ಕರ್ನಾಟಕ ಪತೇಶ್ವರ, ಚಾಲುಕ್ಯ ಪರಮೇಶ್ವರ, ರಣವಿಕ್ರಮ ಇಮ್ಮಡಿ ಪುಲಕೇಶಿ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಅಂತ. ನೋಡ್ರಿ, ಅವರ ಮಣ್ಣಲ್ಲಿ ಕಾಲಿಟ್ಟು ಎಕ್ಸ್ಪ್ಲೋರ್ ಮಾಡೋದೇ ಒಂದು ಅದ್ಭುತ. ಇಲ್ಲೇ ಬಂದು ಎಕ್ಸ್ಪ್ಲೋರ್ ಮಾಡತ್ತೀನಿ ಇವತ್ತು, ಅವ್ರ ಬಗ್ಗೆ ಹೇಳತ್ತೀನಿ ನಾನು.
ಇಮ್ಮಡಿ ಪುಲಕೇಶಿಯವರು ತನ್ನ ಬಾಲ್ಯ ಜೀವನವನ್ನು ತನ್ನ ಅಜ್ಜಿಯೊಂದಿಗೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಬರುವಂಥ ಕೋಲಾರ ಜಿಲ್ಲೆಯಲ್ಲಿ ತನ್ನ ಅಜ್ಜಿಯೊಂದಿಗೆ ಅವರು ತಮ್ಮ ಬಾಲ್ಯ ಜೀವನವನ್ನು ಕಳೆಯುತ್ತಾರೆ.
ಆಮೇಲೆ ದೊಡ್ಡವರಾದ್ಮೇಲೆ ಯಾರು ಇಮ್ಮಡಿ ಪುಲಕೇಶಿ ಅವರು ಈ ಹಳ್ಳಿ ಅವ್ರು ವಾತಾಪಿಗೆ ಬರ್ತಾರ. ಅಲ್ಲಿ ತನ ಅವ್ರ ದೊಡ್ಡಪ್ಪ, ಸಾರಿ, ಅವ್ರ ಚಿಕ್ಕಪ್ಪನಾದ ಮಂಗಳೇಶ್ವರ ಈ ಬಾದಾಮಿಯನ್ನು ಆಳ್ವಿಕೆ ಮಾಡ್ತಿರ್ತಾನ. ನಮ್ಮ ತಮ್ಮನ ಮಗನಿಗೆ, ನಮ್ಮ ಅಣ್ಣನ ಮಗನಿಗೆ ಬಿಟ್ಟು ಕೊಡಬಾರ್ದು ಅಂತೇಳಿ ಮಂಗಳೇಶನೇ ಆಳ್ವಿಕೆ ಮಾಡ್ತಾನ. ಮತ್ತ ಇಮ್ಮಡಿ ಪುಲಕೇಶಿ ಬಂದು ಮೊದಲನೇ ಯುದ್ಧನೇ ಅವರ ಚಿಕ್ಕಪ್ಪನ ಜೊತೆ ಮಾಡ್ತಾರ. ಅವ್ರ ಚಿಕ್ಕಪ್ಪರನ್ನ ಸೋಲಿಸಿ ಅವ್ರ ಚಿಕ್ಕಪ್ಪರನ್ನ ಸೋಲಿಸಿ ಈ ಒಂದು ಸಾಮ್ರಾಜ್ಯ ವಶಪಡಿಸ್ಕೋತಾರ ಇಮ್ಮಡಿ ಪುಲಕೇಶಿ. ಆಮೇಲೆ ಅವರ ಜೊತೆ ಜೊತೆಗೆ ಕುಬ್ಜ ವಿಷ್ಣುವರ್ಧನ ಇರ್ತಾನಲ್ಲ, ಕುಬ್ಜ ವಿಷ್ಣುವರ್ಧನ ಮತ್ತು ಇಮ್ಮಡಿ ಪುಲಕೇಶಿ ಇಬ್ರು ಸೇರಿ ಆಳ್ವಿಕೆ ಮಾಡ್ತಾರ. ಮುಂದೆ ಕುಬ್ಜ ವಿಷ್ಣುವರ್ಧನಾಗ ವೆಂಗಿಯ ವೆಂಗಿಯನ್ನು ವೆಂಗಿಯ ಅರಸರನ್ನಾಗಿ ಮಾಡ್ತಾನ, ನೇಮಕ ಮಾಡ್ತಾನ. ಮುಂದೆ ಅದೇ ವೆಂಗಿಯ ಚಾಲುಕ್ಯರು ಅಂತೇಳಿ ಮುಂದುವರ್ಕೊಂಡು ಹೋಗ್ತದ. ಬನ್ರಿ, ಇನ್ನ ಸಾಧ್ಯವಾದಷ್ಟು ಎಕ್ಸ್ಪ್ಲೋರ್ ಮಾಡ್ತೀನಂತ. ಮೇಲ್ಗಡೆ ಅವ್ರದ್ದು ಶ್ರೀಗಂಧದ ಅರಮನೆಗೆ ಹೋಗ್ತೀನಂತ ಹಿಂಗೆ ಹೇಳ್ಕೊಂತ ಅಲ್ಲಿವರೆಗೂ ವಾಚ್ ಮಾಡ್ರಿ. ಇಮ್ಮಡಿ ಪುಲಕೇಶಿ ಮೂವತ್ತ್ಮೂರು ವರ್ಷಗಳ ಕಾಲ ಈ ಬದಾಮಿನ ಆಳ್ವಿಕೆ ಮಾಡ್ತಾರ. ಮುಂದೆ ಮೂವತ್ತ್ಮೂರು ವರ್ಷಗಳ ನಂತರ ಅವರು ವಯಸ್ಸಾದ್ಮೇಲೆ ಇವರು ಪಲ್ಲವರು ದಾಳಿ ಮಾಡಿಬಿಡ್ತಾರ. ವಯಸ್ಸಾಗಿರ್ತದ, ದಾಳಿ ಮಾಡ್ತಾರ, ಸೋಲಿಸ್ತಾರ. ಅದೇ ಸಮಯದೊಳಗೆ ಯಾರಪ್ಪ ಅಂದ್ರೆ ಈ ಕುಬ್ಜ ವಿಷ್ಣುವರ್ಧನನ್ನು ಸಾಯಿಸ್ತಾರ. ಸಾಯಿಸಿದಾಗ ಈ ಇಮ್ಮಡಿ ಪುಲಕೇಶಿಯ ಒಂದನೇ ಇಮ್ಮಡಿ ಪುಲಕೇಶಿಯ ಮಗ ಒಂದನೇ ವಿಕ್ರಮಾದಿತ್ಯ. ಇದೆಲ್ಲ
ಇದನ್ನೆಲ್ಲ ನೋಡಿ ಮನನೊಂದು ಪಲಾಯನಗೈದು ಮುಂದೆ ಗಂಗರ ಆಶ್ರಯ ಪಡೆಯುತ್ತಾನೆ. ನೋಡ್ರಿ, ಈ ಔಷಧಿ, ಇದು ಸಸ್ಯ ಐತಲ್ಲ, ಇದು ಔಷಧೀಯ ಸಸ್ಯ. ಇದನ್ನ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಹಾಲಿನಲ್ಲಿ ಬೆರೆಸ್ಕೊಂಡು ಕುಡಿದ್ರೆ ಕಾಮಣಿ ಇದ್ದದ್ದು ಹೋಗುತ್ತಂತ. ನೋಡ್ರಿ, ನಮ್ಮ ಔಷಧೀಯ ಸಸ್ಯಗಳನ್ನು ಈ ನಮ್ಮ ಬಾದಾಮಿ ಒಳಗೆ ಅದಾವ, ಸಿಕ್ಕಾಪಟ್ಟೆ ಅದಾವ ಹುಡುಕುದ್ರಂತೂ. ನೋಡಿ, ಇದೆಲ್ಲ ಔಷಧೀಯ ಸಸ್ಯಗಳೇ. ಕಾಮಣಿ ಆಗದಾಗ ಹರ್ಕೊಂಡು ಕುಡಿಬೇಕಿದು.
ನೋಡ್ರಿ, ಇದಾದ ನಂತರ ಎಲ್ಲ ಚಾಲುಕ್ಯ ವಂಶಸ್ಥರಿಗೆ ಭಯ ಸ್ಟಾರ್ಟ್ ಆಗಿತ್ತು. ಇಲ್ಲಿಗೆ ಈ ನಮ್ಮ ಚಾಲುಕ್ಯ ವಂಶ ಇಲ್ಲಿಗೆ ಮುಕ್ತಾಯ ಆಗ್ತದೇನೋ ಅಂತೇಳಿ ಎಲ್ಲರಿಗೆ, ಅಂದ್ರೆ ಎಲ್ಲರಿಗೆ ಹೋಪ್ ಹೋಗ್ಬಿಟ್ಟಿತ್ತು, ನಂಬಿಕೆ ಹೋಗ್ಬಿಟ್ಟಿತ್ತು, ನಮ್ಮ ಚಾಲುಕ್ಯ ವಂಶ ಮುಂದುವರೆಯಲ್ಲ, ಇಲ್ಲಿಗೆ ಸ್ಟಾಪ್ ಆಗ್ತದೆ ಅಂತೇಳಿ. ಯಾಕಂದ್ರೆ ಪಲ್ಲವರು ಆಳ್ವಿಕೆ ಮಾಡ್ತಿದಾರಲ್ಲ, ಅದ್ರ ಸಲುವಾಗಿ ಚಾಲುಕ್ಯರಿಗೆ ಅದೊಂದು ಭಯ ಸ್ಟಾರ್ಟ್ ಭಯ ಸ್ಟಾರ್ಟ್ ಆಗಿತ್ತು. ನಂತರ ಈ ಒಂದನೇ ವಿಕ್ರಮಾದಿತ್ಯ ಹೋಗಿರ್ತಾನಲ್ಲ, ಅವಾಗ ವಾಪಸ್ ಬರ್ತಾನೆ. ಹದ್ ಹದಿಮೂರು ವರ್ಷಗಳ ನಂತರ ವಾಪಸ್ ಬಂದು ಪಲ್ಲವರನ್ನು ಸೋಲಿಸಿ ಹೊಳ್ಳಿ ಪುನಃ ವಶಪಡಿಸ್ಕೋತಾನ ಈ ಸಾಮ್ರಾಜ್ಯ. ಅಲ್ಲಿಯವರೆಗೂ ಈ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿದ್ದು ಒಂದು ಮಹಿಳೆ. ಒಬ್ಬ ಮಹಿಳೆ ಐದು ವರ್ಷಗಳ ಕಾಲ ಈ ಒಂದು ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ತಾಳ. ಅವಳು ಯಾರಪ್ಪ ಅಂತಂದ್ರ ಅವಳು ಇಮ್ಮಡಿ ಪುಲಕೇಶಿಯ ಸೊಸೆ.
ಅವಳ ಹೆಸರ ವಿಜಯ ಭಟ್ಟಾರಿಕ ಅಥವಾ ವಿಜಯ ವಿಜಯ ಮಹಾದೇವಿ ಅಂತ. ಅವಳು ಈ ಒಂದು ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ಕೊಂತ ಐದು ವರ್ಷಗಳ ಕಾಲ ಈ ಒಂದು ಪ್ರದೇಶ, ಈ ಒಂದು ಬದಾಮಿ ಚಾಲುಕ್ಯರ ಸಾಮ್ರಾಜ್ಯ ಅಥವಾ ಸಿಂಹಾಸನವನ್ನು ರಕ್ಷಣೆ ಮಾಡಿದ್ದು ಇಮ್ಮಡಿ ಪುಲಕೇಶಿಯ ಸೊಸೆ, ಒಬ್ಬ ಮಹಿಳೆ ಈ ಒಂದು ಪ್ರದೇಶವನ್ನು ರಕ್ಷಣೆ ಮಾಡ್ತಿರ್ತಾಳ. ಆಮೇಲೆ ಹದಿಮೂರು ವರ್ಷಗಳ ನಂತರ ಮೂರನೇ ವಿಕ್ರಮಾದಿತ್ಯ ಬಂದು ಈ ಪಲ್ಲವರನ್ನು ಸೋಲಿಸಿ ಆಮೇಲೆ ಇದನ್ನು ಆಳ್ವಿಕೆ ಮಾಡ್ತಾರ. ನೋಡ್ರಿ, ಈ ಒಂದು ಅದ್ಭುತವಾದ ಕತೆ ಇಲ್ಲಿಗೆ ಬಂದು ಹೇಳೋದೊಂದು ರೋಮಾಂಚನ. ಇಂಥ ಒಂದು ನಾಡಿನಾಗ ಹುಟ್ಟಿವಿ ಅಂತೇಳಿ ನಮಗೂ ಒಂದು ಹೆಮ್ಮೆ ಅದ. ನೋಡ್ರಿ, ನೀವು ಕೂಡ ಬಂದ್ರಂದ್ರ ವಿಸಿಟ್ ಮಾಡ್ರಿ, ಎಲ್ಲ ಕಡೆ ಪ್ಲೇಸ್ ನೋಡ್ರಿ. ಇನ್ನು ನಿಮ್ಗೆ ಮ್ಯಾಲ ಅವರು ಆಳ್ವಿಕೆ ಮಾಡಿದಂಥ ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಒಂದು ಶ್ರೀಗಂಧದ ಅರಮನೆಯನ್ನು ಕಟ್ಟಿ ಆಳ್ವಿಕೆ ಮಾಡ್ತಿದ್ರು. ಅದನ್ನ ತೋರಿಸ್ತೀನಂತ ನಿಮಗೆ. ನೋಡ್ರಿ, ಇದು ಅದಲ್ಲ, ಇದು ಇಲ್ಲಿ ಏನಾರ ತಪ್ಪು ಮಾಡಿದ್ರ ಅವರಿಗೆ ಶಿಕ್ಷೆ ಜೈಲ್ ಹಾಕಿ, ಈಗ ಜೈಲ್ಗೆ ಹಾಕ್ತೀವಲ್ಲ, ಆಗ ಈ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಇರುವಂಥ ಒಂದು ಜೈಲು ನೋಡ್ರಿ ಇದು. ಇಲ್ಲೇ ಹಾಕ್ತಾರಂತ ನೋಡ್ಕೊಂಬರೋಣ ಬರ್ರಿ ನಾವು. ನೋಡ್ರಿ, ಇಲ್ಲಿ ತಗೊಂಡು ಬಂದು ಪಕಡ್ತಿದ್ರು ಅವ್ರಿಗೆ, ಜೈಲು ಶಿಕ್ಷೆ ಆದವ್ರಿಗೆ, ಶಿಕ್ಷೆ ಆದವ್ರಿಗೆ ಈ ಒಂದು ಸೆರೆಮನೆಗೆ ತಳ್ತಿದ್ರು. ಇಲ್ಲಿ ಗಾಳಿ ಗೀಳಿ ಏನೂ ಬರಲ್ಲ. ಅಲ್ಲಿ ಒಂದು ಕಿಂಡಿ ಇಟ್ಟಾರ, ಅದು ಇವಾಗಿಂದು ಬಟ್ ಅವಾಗಿಂದು ಗೊತ್ತಿಲ್ಲ. ಬಟ್ ಇಲ್ಲೊಂದು ಕಿಂಡಿಲೇ ಗಾಳಿ ಬೆಳಕು ಬೀಳ್ತದ ಅಷ್ಟೇ, ಮತ್ತೆಲ್ಲಿ ಕೂಡ ತಪ್ಪಿಸ್ಕೊಂಡು ಹೋಗ್ಲಕ್ಕ ಅವಕಾಶ ಇಲ್ಲ. ಮೊದಲೇ ಬೆಟ್ಟ ಗುಡ್ಡಗಳಿಂದ ಆವರಿಸಲ್ಪಟ್ಟಂಥ ಒಂದು ಪ್ರದೇಶ ಇದು. ನಾವಾದ್ರೂ ಕಟ್ಟಿ ಒಂದು ಗಾಡಿ ಕಟ್ಟಿ ಇಟಂಗಿ ಗಾಡಿ ಗುದ್ದಿಗೆ ಕಡೆಗೆ ಹೋಗ್ಬೋದಾಗಿತ್ತು. ಆದ್ರೆ ಈ ಒಂದು ಸೆರೆಮನೆಯಿಂದ ತಪ್ಪಿಸ್ಕೊಳಕ್ಕೆ ಅಸಾಧ್ಯವಾದ ಮಾತು. ಅಂಥ ಒಂದು ಜೈಲ ನೋಡ್ರಿ ಇದು. ಇನ್ನೂ ಒಂದು ಜೈಲದ, ಅದು ವಿಚಾರಣೆಗ ಇನ್ನ ವಿಚಾರಣೆ ಮಾಡ್ತಿರ್ತಾರಲ್ಲ, ಇವರು ತಪ್ಪು ಮಾಡ್ಯಾರೋ ಇಲ್ಲ ಅಂತೇಳಿ ಅಂಥವೆಲ್ಲ ವಿಚಾರಣೆ ಮಾಡುವಂಥ ಅಂಥ ವಿಚಾರಣೆ ಮಾಡಾಗ ಹಾಕಿರುವಂಥ ಒಂದು ಜೈಲದ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡ್ರಿ, ನಾವು ಈ ಸದ್ದ ಬ್ಯಾಳಿ ಕಾಳುಗಳೆಲ್ಲ ಇಡಾಕ ಡಬ್ಬಿ, ಬೊಗೋಣಿ, ದೊಡ್ಡ ದೊಡ್ಡ ಹಂಡೆ ಮತ್ತು ಅವೆಲ್ಲ ಜರ್ಮನಿ ಕೊಡ ಗಿಡ ಎಲ್ಲಾನು ಚೀಲ, ಗೋಣಿ ಚೀಲ ಇವೆಲ್ಲಾನು ಹೆಂಗೆ ನಾವೆಲ್ಲ ಕಾಳ ಬ್ಯಾಳಿ ಗೀಳಿ ಎಲ್ಲ ತೊಗರಿ ಕಾಳ ಜ್ವಾಳ ಗೀಳ ಎಲ್ಲ ಹೆಂಗೆ ಹಾಕ್ತೀವಲ್ಲ, ಅದೇ ರೀತಿಯಾಗಿ ಚಾಲುಕ್ಯರು ಈ ಒಂದು ಉಗ್ರಾಣಗಳು, ದೊಡ್ಡ ದೊಡ್ಡ ಉಗ್ರಾಣಗಳು ಯೂಸ್ ಮಾಡ್ತಿರು. ಇಲ್ಲಿ ನೋಡ್ರಿ ಈಗ.
ಟೈಮ್ ಅಲ್ಲತ್ತದ, ಗಾಳಿ ಬೇರೆ ಭಾಳ ಅದ, ಮಳಿ ಪಳಿ ಆಗೋ ಸಾಧ್ಯತೆ ಭಾಳ ಅದಾವ. ಜಲ್ದಿ ಜಲ್ದಿ ಹೋಗಿ ವಿಡಿಯೋ ಮಾಡ್ಕೊಂಬರಮಂತ ಆದಿಷ್ಟು. ಲಾಸ್ಟ್ ಕ್ಲೈಮ್ಯಾಕ್ಸ್ ಏನ್ ಆಗಳೇ ವಿಚಾರಣೆ ಮಾಡ್ತಾರ, ಒಂದು ವಿಚಾರಣೆ ಮಾಡಂತವ್ರಿಗೆ ಹಾಕಂತ ಜೈಲ್ ಅಂತ ಹೇಳಿದ್ದಲ್ಲ, ಇದೆ ನೋಡ್ರಿ. ಸಿಕ್ಕಾಪಟ್ಟೆ ಗಾಳಿ ಒಂದದ, ಮಳಿ ಒಂದದ, ಪೂರ ಮ್ಯಾಗ ಬಂದಿನಿ ಅಂತೂ ಇಂತೂ ಬಂದೆವು. ಹಾ, ಇದೆ ನೋಡ್ರಿ ಈ ಒಂದು ಸ್ಥಳದೊಳಗ ಇಮ್ಮಡಿ ಪುಲಕೇಶಿಯವರ ಅರಮನೆ, ಶ್ರೀಗಂಧದ ಅರಮನೆ, ಭವ್ಯವಾದ ಸಾಮ್ರಾಜ್ಯ, ಅತ್ಯಂತ ಶ್ರೀಮಂತವಾದ ಸಾಮ್ರಾಜ್ಯ ಇದಾಗಿತ್ತು ಆ ಟೈಮ್ದೊಳಗ. ಇಲ್ಲಿ ಒಂದು ಶ್ರೀಗಂಧದ ಅರಮನೆ ಇತ್ತು, ಬರ್ತಾ ಬರ್ತಾ ನಶಿಸಿ ಹೋಗ್ಬಿಟ್ಟದದು. ಈಗ ನೋಡಾಕೇನು ಸಾಧ್ಯ, ನೋಡಾಕೇನು ಕಾಣಲ್ಲ, ಬರೇ ಈಗ ಪಾಳು ಬಿದ್ದದ್ದು ಆ, ಕಟ್ಟಡಗಳು ಕಾಣಿಸ್ತಾವ ನಿಮಗೆಲ್ಲ ನೋಡ್ರಿ ಇದೆ.
ನೋಡಿ ಸ್ನೇಹಿತರೆ, ಇಂತಹ ಇತಿಹಾಸಗಳು ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಅದಾವ. ನಮ್ಮ ಕನ್ನಡ ನಾಡನ್ನು ಆಳಿದಂಥ ವೀರ ಯೋಧರು, ಹಲವಾರು ರಾಜ ರಾಜರು, ಹಲವಾರು ಸಾಮ್ರಾಜ್ಯಗಳು ಸಿಕ್ಕಾಪಟ್ಟೆ ನಮ್ಮ ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದಂಥ ಸಿಕ್ಕಾಪಟ್ಟೆ ಸಾಮ್ರಾಜ್ಯಗಳು ನಮ್ಮ ಕರ್ನಾಟಕದಲ್ಲಿ ಅದಾವ. ಅದರಲ್ಲೂ ಒಂದು ಭವ್ಯವಾದ ಸಾಮ್ರಾಜ್ಯ ಅಂದ್ರೆ ಇದು ನಮ್ಮ ಬಾದಾಮಿ ಚಾಲುಕ್ಯರು.